ಶ್ರೀ ಲಲಿತಾ ಕಲಾನಿಕೇತನ ಸಂಸ್ಥಾಪಕಿ, ಅಂತಾರಾಷ್ಟ್ರೀಯ ಭರತನಾಟ್ಯ ಕಲಾವಿದೆ ಶ್ರೀಮತಿ ರೇಖಾ ಜಗದೀಶ್ ರವರಿಗೆ ಜಿ.ನ್ಯೂಸ್ ಕನ್ನಡ ಚಾನಲ್ ವತಿಯಿಂದ ಶಿಕ್ಷಣ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ. ಮಠದ ಮಲಯ ಶಾಂತಮುನಿ ಸ್ವಾಮೀಜಿಯವರು ಮತ್ತು ಲೋಕಾಯುಕ್ತ ನಿವೃತ್ತ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆ ಅವರು ಹಾಗೂ ಜಿ.ನ್ಯೂಸ್ ಕನ್ನಡ ಚಾನೆಲ್ ಬಳಗದವರು ಶ್ರೀಮತಿ ರೇಖಾ ಜಗದೀಶ್ ಅವರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಮತಿ ರೇಖಾ ಜಗದೀಶ್ ಅವರು, ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಶ್ರೀ ಲಲಿತಕಲಾ ನಿಕೇತನ ಸಂಸ್ಥೆ ಸ್ಥಾಪಿಸಿ ನಮ್ಮ ದೇಶದ ಸಾಂಸ್ಕೃತಿಕ ಪರಂಪರೆಯ ಭರತನಾಟ್ಯ ಕಲೆ ಉಳಿಸಿ ಬೆಳೆಸಲು ಶ್ರಮ ವಹಿಸುತ್ತಿದ್ದೇನೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ನಮ್ಮ ಸಂಸ್ಥೆಗೆ ಸಂಪೂರ್ಣ ಸಹಕಾರ ಬೆಂಬಲ ನೀಡುತ್ತಿದ್ದಾರೆ. ಭರತನಾಟ್ಯ ಕಲೆ ಉಳಿಸಬೇಕು, ಸ್ಲಂ ಪ್ರದೇಶದ ಮಕ್ಕಳು ಮತ್ತು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಭರತನಾಟ್ಯ ಶಿಬಿರ ಆಯೋಜಿಸಿ ಉಚಿತವಾಗಿ ಹೇಳಿಕೊಡಲಾಗ್ತಿದೆ.
ಜ್ಯುವೆಲ್ರಿನೂ ಆದಷ್ಟು ನಾವು ಹ್ಯಾಂಡ್ ಮೇಡ್ನಲ್ಲೇ ಮಾಡ್ತೀವಿ. ಈ ರೀತಿನಲ್ಲಿ ಜ್ಯುವೆಲ್ರಿ ಆಗಿರ್ಬೋದು ಅಥವಾ ಈ ಒಂದು ನೆಕ್ಲೆಸ್ ಆಗಿರ್ಬೋದು, ಆದಷ್ಟು ನಾವು ಪರ್ಚೇಸ್ ಮಾಡ್ತೀವಿ. ಅದನ್ನ ತಗೊಂಡ್ ಬಂದ್ಬಿಟ್ಟು ಹಾ, ಅದು ಏನಂದ್ರೆ ವಿಶೇಷ ಏನಂದ್ರೆ ಅದೇ ಆದಷ್ಟು ನಾವು ರೆಡಿ ಮಾಡೋದು, ಇದು ತರೋದಕ್ಕಿಂತ ನಾವೇ ರೆಡಿ ಮಾಡೋಂಥದ್ದು ಸ್ವಲ್ಪ ಜಾಸ್ತಿ.
ರೆಂಟಿಗೆ ತಗೋತಾರೆ.
ಜ್ಯುವೆಲ್ರಿ ಎಲ್ಲ ಆದಷ್ಟು ನಾವೇ ರೆಡಿ ಮಾಡ್ತೀವಿ.
ಒಂದು ಇವಾಗ ನೀವು ಇಟ್ಕೊಂಡಿರೋ ವಸ್ತು.
ಆ, ಅದು ಸೇಲು ಡಿಪೆಂಡ್ ಅಪಾನ್, ಅಂದ್ರೆ ಅದು ಮೇಕಿಂಗ್ ಚಾರ್ಜಸ್ ಅವ್ರಿಗೆ ಏನು ನಾವು
ಇವತ್ತು ನಿಮಗೆ ಒಂದು ಸಂಸ್ಥೆ ದೊಡ್ಡದ ಮಟ್ಟಿಗೆ ಗೌರವ ನೀಡ್ತಾ ಇದೆ. ಇವತ್ತು ಅವಾರ್ಡ್ ಸಹ ಸಿಕ್ಕಿದೆ. ಏನು ಹೇಳ್ತೀರಾ ಮೇಡಮ್?
ಆ, ನಮಸ್ಕಾರ, ನನ್ನ ಹೆಸರು ರೇಖಾ ರೇಖಾ ಜಗದೀಶ್ ಅಂತ. ಆ, ನಿಜ ನನಗೆ ತುಂಬ ಸಂತೋಷ ಆಗ್ತಾ ಇದೆ ಇವತ್ತಿನ ದಿನ ನನಗೆ ಅವಾರ್ಡ್ ಸಿಗ್ತಾ ಇದೆ ಅಂತ. ಬಟ್ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾನು ಚಿಕ್ಕದಾಗಿ ಶುರು ಮಾಡಿರೋದು ಇವತ್ತಿನ ದಿನ ಬಿಸ್ನೆಸ್ ಅಚೀವ್ಮೆಂಟ್ ಅವಾರ್ಡ್ ಸಿಗ್ತಾ ಇದೆ. ಹ್ಮ್, ಏಕೆ ಅಂತಂದರೆ ನಾನು ಅನ್ಕೊಂಡಿದ್ದು ಜಸ್ಟ್ ನಾನೊಂದು ಬೇಸಿಕ್ಕಾಗಿ ನಾನೊಂದು ಕ್ಲಾಸಿಕಲ್ ಡಾನ್ಸ್ ಟೀಚರ್. ನಮ್ಮ ಮಕ್ಕಳಿಗೆ ಎಲ್ಲೇ ಒಂದು ಪ್ರೋಗ್ರಾಮ್ಗೆ ಹೋಗ್ಬೇಕಾದ್ರೆ ಕಾಸ್ಟ್ಯೂಮ್ಸ್ಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇತ್ತು. ಯಾಕಂದರೆ ತುಂಬ ಕಾಸ್ಟ್ಲಿ ಇದೆ. ನಮ್ಮ ನಾನು ಹೇಳ್ಕೊಡ್ತಾ ಇರೋ ಡಾನ್ಸ್ ಕ್ಲಾಸ್ ಮಕ್ಕಳೆಲ್ಲರೂ ಒಂದು ಮಿಡ್ಲ್ ಕ್ಲಾಸ್ ಅಂಡ್ ತುಂಬಾನೇ ಬಡ ಮಕ್ಕಳು ಬರ್ತಾ ಇದ್ರು. ಹಾಗಾಗಿ ಅವರು ಶಾಲೆಗೆ ಬರೋದೇ ತುಂಬಾ ಕಷ್ಟ ಆಗ್ತಾ ಇತ್ತು. ಅಂಥದ್ರಲ್ಲಿ ಪ್ರೋಗ್ರಾಮ್ಸ್ನಲ್ಲೆಲ್ಲ ಹೋಗ್ಬೇಕಾದ್ರೆ ಕಾಸ್ಟ್ಯೂಮ್ ಆ್ಯಂಡ್ ಜ್ಯುವೆಲ್ರಿ ಎಲ್ಲ ತಗೊಳ್ಳೋದು ತುಂಬಾ ಕಷ್ಟ ಆಗ್ತಾ ಇತ್ತು. ಹಾಗಾಗಿ ನಾನು ಅದನ್ನ ನಮ್ಮ ಮಕ್ಕಳಿಗೆ ಅಂತಾನೆ ನಾನು ಫಸ್ಟ್ ಶುರು ಮಾಡಿದ್ದು. ಸೊ ಅದು ಹಾಗೆ ಬೆಳ್ಕೊಂಡು ಹೋಗ್ತಾ ಇದೆ. ಇವತ್ತಿನ ದಿನ ನಾನು ಬೇರೆ ಸ್ಕೂಲ್ಸ್ಗೂ ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನಾನೀಗ ಔಟ್ ಆಫ್ ಕಂಟ್ರೀಸ್ಗೂ ನಾನು ಕಾಸ್ಟ್ಯೂಮ್ಸ್ನೆಲ್ಲ ಸ್ಟಿಚ್ ಮಾಡಿ ಕೊಡ್ತಾ ಇದ್ದೀನಿ. ಇದು ಇಷ್ಟು ರೀತಿನಲ್ಲಿ ಎಲಾಬ್ರೇಟ್ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಅದು ಹಾಗೆ ಆಗಿದೆ. ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ ಮಾಡುವಂತಹ ಇನ್ನೂರು ಮಕ್ಕಳಿಗೂ ಸಹ ಇವತ್ತಿನ ದಿನ ಕಾಸ್ಟ್ಯೂಮ್ಸ್ ಇಲ್ಲೇ ಹೋಗುತ್ತೆ. ಅಷ್ಟೇ ಅಲ್ದಿರ ಸುಮಾರು ಸ್ಕೂಲ್ಸ್ ಅಲ್ಲಿ ಬಡವ ಸ್ಕೂಲ್ ಆಗಿರ್ಬೋದು, ಎಸ್ಪೆಷಲಿ ಗೌರ್ಮೆಂಟ್ ಶಾಲೆಯಲ್ಲಿರುವಂತ ಮಕ್ಕಳು ತುಂಬಾ ಕಾಸ್ಟ್ಯೂಮ್ಸ್ ಫೀಸ್ನ ಕೊಡೋದಕ್ಕಾಗೋದಿಲ್ಲ. ಅಂಥವ್ರೆಲ್ಲರನ್ನು ಇಲ್ಲಿಗೆ ಬಂದು ತಗೊಂಡೋಗ್ತಾರೆ. ಅದ್ರಲ್ಲೂ ಔಟ್ ಆಫ್ ಸ್ಟೇಟ್ನವರು ಬಂದು ತಗೊಂಡೋಗ್ತಾರೆ, ಆಂಧ್ರದವರು ಬಂದು ತಗೊಂಡೋಗ್ತಾ ಇದ್ದಾರೆ, ಮೈಸೂರು, ಹಾಸನ್ನು, ಆಮೇಲೆ ಕೊಳ್ಳೇಗಾಲದಿಂದ ಈ ತರ ತುಂಬಾ ಆ, ಬಡ ಇರುವಂತಹ ಸ್ಕೂಲ್ಗಳು ಇಲ್ಲಿಗೆ ಬಂದು ಕಾಸ್ಟ್ಯೂಮ್ಸ್ನ ತಗೊಂಡು ಹೋಗ್ತಾ ಇರೋಂಥದ್ದು ನಮ್ಮಲ್ಲಿರೋದನ್ನ.
ಮೇಡಮ್, ಈ ಕಾಸ್ಟ್ಯೂಮ್ಸು ಬೇರೆ ಕಡೆ ಪರ್ಚೇಸ್ ಮಾಡ್ಬೇಕಂದ್ರೆ ಸಾವಿರಾರು ರೂಪಾಯಿ ಕೊಡಬೇಕು ಒಂದು ದಿವಸ ಬಾಡಿಗೆ. ನೀವು ಏನು ರೇಟಲ್ಲಿ ಸಹ ನೀಡ್ತಾ ಇದ್ದೀರಾ ಮೇಡಮ್?
ಆ ನಮ್ದು ತುಂಬಾ ರೀಸನಬಲ್ ಆಗಿ ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಾನು ಅಂತ ಒಂದು ಇಂಟೆನ್ಷನ್ ಇಟ್ಕೊಂಡೆ ನಾವು ಕಾಸ್ಟ್ಯೂಮ್ ಸೆಂಟರ್ನ ಮಾಡಿದ್ದು. ಈವನ್ ಇಲ್ಲಿರೋ ಟೈಲರ್ಸ್ಗೂ ಅಷ್ಟೇನೆ, ಇಲ್ಲಿರುವಂತಹ ಬಡ ಮಹಿಳೆಯರಿದ್ದಾರೆ, ಅವರು ಹೊರಗಡೆ ಹೋಗಿ ದುಡಿಲಿಕ್ಕೆ ಆಗ್ತಾ ಇರ್ಲಿಲ್ಲ, ವರ್ಕ್ ಫ್ರಮ್ ಹೋಮ್ ಕೇಳ್ತಾ ಇದ್ರು. ಸೊ ಆ ಒಂದು ಇಂಟೆನ್ಷನ್ ಇಟ್ಕೊಂಡೆ ನಾನು ಈ ಅದ್ರಲ್ಲೂ ಕಾರ್ಪೊರೇಷನ್ ಅಲ್ಲಿ ನಡೀತಾ ಇರೋಂತಹ ಟೈಲರಿಂಗ್ ಕ್ಲಾಸ್ನಲ್ಲೇ ನಾನು ಕಲ್ತಿದ್ದು. ನಾನು ಆರು ತಿಂಗಳನ್ನ ನಾನು ಆರು ತಿಂಗಳಲ್ಲಿ ನಾನು ಅಭ್ಯಾಸ ಮಾಡಿ ಅದನ್ನ ಇವತ್ತಿನ ದಿನ ನಾನು ಇಷ್ಟು ಜನ ಹೆಣ್ಮಕ್ಳಿಗೆ ಹೇಳ್ಕೊಟ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ಜನ ನಮ್ದ್ರಲ್ಲಿ ಟೈಲರ್ಸ್ ಇದ್ದಾರೆ. ಅದರಲ್ಲಿ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾರೆ, ಅವರು ಮನೆಯಲ್ಲಿ ಐರನ್ ಮಾಡ್ತಾ ಇದ್ದಾರೆ, ಸೊ ಕಾಸ್ಟ್ಯೂಮ್ಸ್ನ ಸ್ಟಿಚ್ ಮಾಡ್ತಾ ಇದ್ದಾರೆ. ನಾನೇ ಪ್ರತಿಯೊಂದು ಮಹಿಳೆಯರ ಮನೆಗೂ ಹೋಗಿ ನಾನು ಕಾಸ್ಟ್ಯೂಮ್ಸ್ನ ಕೊಡ್ತೀನಿ, ಅವ್ರು ಸ್ಟಿಚ್ ಮಾಡಿ ಕೊಡ್ತಾರೆ. ನಾನು ಅದನ್ನ ಆ, ಇಲ್ಲಿ ಇದ್ ಮಾಡ್ತಾರೆ ಅಂದ್ರೆ ತುಂಬಾ ಕಡಿಮೆ ಆಗಿ ರೀಸನಬಲ್ ಆಗಿ ನಾವು ಕಾಸ್ಟ್ಯೂಮ್ಸ್ನ ರೆಂಟ್ಗೆ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಅವ್ರಿಗೂ ಒಂದ್ ಸ್ವಲ್ಪ ಅಮೌಂಟ್ ಆಗ್ತಾ ಇದೆ, ನಮ್ಗೂನು ಸ್ವಲ್ಪ ಹೊ- ತಗೊಳ್ತಾ ಇರೋ ಮಕ್ಕಳು ರೀಸನಬಲ್ ಆಗಿ ತಗೊಳ್ಳಿ ಅನ್ನೋದು, ಎಲ್ಲಾ ಮಕ್ಕಳು ಚೆನ್ನಾಗಿರೋ ಕಾಸ್ಟ್ಯೂಮ್ಸ್ ಹಾಕೊಂಡು ಸೆಲೆಬ್ರೇಟ್ ಮಾಡ್ಬೇಕು ಅಂತ.
ಮೇಡಮ್, ಇದೇ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡ್ಕೊಂಡಿದ್ದಿಲ್ಲ, ಏನಕ್ಕೋಸ್ಕರ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡ್ಕೊಂಡಿದ್ದೀರಾ?
ಸೊ ನಾನು ಬೇಸಿಕಲಿ ನನಗೆ ತುಂಬಾ ಇಷ್ಟ ಮಹಿಳೆಯರಿಗೆ ಹೆಲ್ಪ್ ಮಾಡಬೇಕು, ಆಮೇಲೆ ಬಡ ಮಕ್ಕಳು ಎಲ್ಲಾದ್ರಲ್ಲೂ ಇರಬೇಕು ಅನ್ನೋದು ನನಗೆ ತುಂಬಾ ಇಂಟೆನ್ಷನ್ ಫಸ್ಟ್ ಇಂದ. ಯಾಕಂದ್ರೆ ನಾನು ತುಂಬಾ ಪುವರ್ ಫ್ಯಾಮಿಲಿಯಿಂದ ಬಂದಿದ್ದು. ಸೊ ಡಾನ್ಸ್ನ ಕಲ್ತ್ಕೊಂಡು ನಾನು ವಿದ್ವತ್ವರೆಗೂ ಮಾಡ್ಕೊಂಡಿದ್ದೆ, ಪ್ರೊಫೆಷನ್ಸ್ವರ್ಗು. ಸೊ ಈ ರೀತಿನಲ್ಲಿ ಇವತ್ತಿನ ದಿನ ಡಾನ್ಸ್ ಇಂದ ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಂಡಿದ್ದೀನಿ. ಸೊ ಮಕ್ಕಳು ಎಸ್ಪೆಷಲಿ ಪೂಸ್ ಮಕ್ಕಳು ಇದನ್ನ ಕಲ್ತ್ಕೊಂಡು ಅವ್ರೂ ಅವ್ರ ಕಾಲ್ ಮೇಲೆ ನಿಂತ್ಕೊಳ್ಬೇಕು ಅನ್ನೋ ಇಂಟೆನ್ಷನ್ ಅಲ್ಲೇ ನಾನು ತುಂಬಾ ಫೋಕಸ್ ಮಾಡೋದು. ಅಫಿಷಿಯಲ್ಸ್ಗಿಂತ ಸ್ಲಮ್ ಮಕ್ಕಳು, ಅದರಲ್ಲಿ ಎಸ್ಪೆಷಲಿ ನನಗೆ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಮೇಲೆ ತುಂಬಾ ಕಾನ್ಸಂಟ್ರೇಷನ್ ಜಾಸ್ತಿ. ಯಾಕೆಂದ್ರೆ ಆಗಿನ ಕಾಲದಲ್ಲಿ ಇತ್ತು, ಆದ್ರೆ ಈಗ ಅದೆಲ್ಲ ಇಲ್ಲ. ಕೆಲವು ಎಸ್ ಸಿ ಎಸ್ ಟಿಗೆಲ್ಲ ಹೇಳ್ಕೊಡ್ತಾ ಇರ್ಲಿಲ್ಲ, ಆಮೇಲೆ ಪೌರ ಕಾರ್ಮಿಕರಿಗೆ ಆ ಥರ ಎಲ್ಲ ಹೇಳ್ಕೊಡ್ತಾ ಇರ್ಲಿಲ್ಲ. ಬಟ್ ಇವಾಗ ಸುಮಾರು ಶಾಲೆಗಳೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಬಟ್ ಈಗಲೂ ಎಷ್ಟೊಂದು ಶಾಲೆಗಳಲ್ಲಿ ಆ ಥರದ್ದೆಲ್ಲ ಇದೆ.
ಸರ್, ನನ್ನ ಹೆಸರು ಶೋಭಾ ಅಂತ, ಕಾಟನ್ ಪೇಟೆನಲ್ಲಿರೋದು. ನಾನು ನಮ್ಮ ಮೇಡಮ್ ಹತ್ರ ಬಂದು ನೈಂಟಿ ನೈನಿಗೆ ಬಂದಿರೋದು. ಸೊ ಇಲ್ಲಿವರೆಗೂ ಜೊತೆಲೇ ಇದ್ದೀನಿ ನಾನು. ಟೈಮ್ ಸಿಕ್ದಾಗೆಲ್ಲ ಇಲ್ಲಿ ಬಂದು ಅವ್ರ ಜೊತೆಗೆ ಸೋಷಿಯಲ್ ಸರ್ವೀಸು ಎಲ್ಲ ಮಾಡ್ತಾ ಇರ್ತೇನೆ. ಮ್, ಜೊತೆಲಿ ಅವ್ರ ಜೊತೆ ಖುಷಿ ಆಗತ್ತೆ.
ನಿಮ್ಗೆ ಏನು ಅನಿಸುತ್ತೆ ಮೇಡಮ್? ಮೇಡಮ್.
ತುಂಬ ಆಲ್ಮೋಸ್ಟ್ ಬರೀ ಸ್ಟೂ ಸ್ಟೂಡೆಂಟ್ಸ್ಗೋಸ್ಕರನೇ ಮಾಡ್ತಿರೋದು. ಡಾನ್ಸ್ ಕ್ಲಾಸ್ ಇರೋದ್ರಿಂದ ಮಕ್ಕಳು ಅಲ್ಲಿ ಇಲ್ಲಿ ಪರದಾಡಬಾರ್ದು, ಬಟ್ಟೆಗೆಲ್ಲ ಕಷ್ಟ ಆಗಬಾರ್ದು ಅಂತ ನಮ್ಮ ಮೇಡಮ್ ಕಾಸ್ಟ್ಯೂಮ್ ಸೆಂಟರ್ ಮಾಡಿರೋದು. ಸೊ ತುಂಬ ಮುಖ್ಯವಾಗಿ ಪ್ರಾಮುಖ್ಯತೆ ಡಾನ್ಸ್ ಮಕ್ಕಳಿಗೋಸ್ಕರನೇ ಮಾಡ್ತಿರೋದು.
ನಿಮ್ಗೆ ಮೇಡಮ್
ನಾವೇನು ಗೊತ್ತಿಲ್ಲ ಸರ್, ನಮ್ಮ ಮನೇಲೆ ಪಕ್ಕದಲ್ಲಿ ಪಕ್ಕದ ಮನೇಲೆ ಅದು ಎಲ್ಲೂ ಹೋಯ್ತಿರ್ಲಿಲ್ಲ. ಆದ್ರೇನು ಮೇಡಮ್ ಬಂದಮೇಲೆ ಇಲ್ಲಿ ಬಂದು ಎಲ್ಲ ಎಷ್ಟೆಷ್ಟು ಕೆಲಸಗಳು ಕಲಿಯೋಕ್ಕಾಗುತ್ತೋ ಅಷ್ಟಷ್ಟು ಕ- ಎಲ್ಲ ಕಲ್ತಿದ್ದೀವಿ. ತುಂಬ ಖುಷಿ ಪಡ್ತೀವಿ ನಮ್ಮ ಮೇಡಮಿಂದ ಇಷ್ಟೆಲ್ಲ ಕಲ್ತಿದ್ದೀವಿ ಅಂತ.
ಏನೇನು ಕಲ್ತಿದ್ದೀರಾ ಮೇಡಮ್?
ಉಕ್ಸಾಕದಿಂದ ಹಿಡಿದು ವಾಷಿಂಗ್ ಮಾಡಿ ವಾಷಿಂಗ್ ಮಿಷಿನಿಂದ ಹಿಡಿದು ಎಲ್ಲ ನಾನು ಮೇಡಮ್ ಹತ್ರ ಬಂದೇ ಕಲ್ತಿರೋದು. ನಮ್ಮ ಮನೇಲಿ ಮಾಮೂಲಿ ವಾಷಿಂಗ್ ಎಲ್ಲ ಇದ್ದು ಒಂದು ಉಕ್ಸು ಸಹ ನಾನು ಹಾಕ್ತಿರ್ಲಿಲ್ಲ. ಇಲ್ಲಿ ಬಂದಮೇಲೆ ಕಾಸ್ಟ್ಯೂಮ್ ಕೊಡೋದ್ರಿಂದ ಎಲ್ಲನೂ ನಮ್ಮ ಮೇಡಮ್ ಎಲ್ಲ ಹೇಳ್ಕೊಟ್ಟವ್ರೆ. ಏನು ಬೇಕಾದ್ರೂ ಮೇಡಮ್ ಇಲ್ಲ ಅಂದ್ರೂ ನಾವು ಅದು ಏನು ಬೇಕು ಅದನ್ನ ನಾವು ಕೊಡೋಕ್ಕೆ ಧೈರ್ಯವಾಗಿದ್ದೀವಿ.
ಮೇಡಮ್, ಒಂದು ಕಾಸ್ಟ್ಯೂಮ್
ಇಲ್ಲಿ ಹಿಂಗೆ ಮಾಡಬೇಕು ಅಂತ ಹೆಂಗೆ ಒಂದು ಸತಿ ಹೇಳ್ಕೊಟ್ಟವ್ರೋ ಅದೇ ಥರ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಅದಕ್ಕೆ ಖುಷಿ ಆಗುತ್ತೆ. ಎಂಟೊಂಬತ್ತು ವರ್ಷದಿಂದ ಮಾಡ್ತಾ ಇದೀವಿ ನಾವಿಲ್ಲಿ.
ನಿಮ್ಮ ಹೆಸರು?
ಸರಸ್ವತಿ ಅಂತ.
ಏನು ನೀವು ಸಂಬಳಕ್ಕೋಸ್ಕರ ಮಾಡ್ತಾ ಇರಲ್ಲ, ಫ್ರೆಂಡ್ಶಿಪ್ಗೋಸ್ಕರ ಮಾಡ್ತಾ ಇರಲ್ಲ, ಇಲ್ಲ ಬಿಸ್ನೆಸ್?
ಫ್ರೆಂಡ್ಶಿಪ್ಗೋಸ್ಕರ. ನಮ್ಮ ಫ್ರೆಂಡ್ಶಿಪ್ ಮೇಡಮ್.